ಈಗ ಯಾರ್ಯಾರೋ ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ವಿಡಿಯೋಸ್ ಮಾಡ್ತಾರಲ್ಲ, ಹಂಗಾಯ್ತಂತೆ ಹಿಂಗಾಯ್ತಂತೆ, I request please stop, full stop. ಅಲ್ಲಿ ಫುಲ್ ಸ್ಟಾಪ್ ಇಟ್ಬಿಡ್ಬೇಕು ಅವ್ರು, ಯಾರು ಮುಂದಕ್ಕೆ ಏನು ಕಂಟಿನ್ಯೂ ಮಾಡಬಾರ್ದು.
ಇಲ್ಲ ನೋಡಿ, ಇವತ್ತು ಹಿರಿ ಜೀವ ಅಳೋದನ್ನ ನೋಡ್ತಾ ಇದ್ರೆ ಸರ್ ಸಂಕಟ ಆಗುತ್ತೆ ಸರ್. ಕಳೆದೋಗಿ ದೂರ ಆಗಿರೋ ಒಂದು ಅಪರೂಪದ ಪ್ರೆಷಿಯಸ್ ಪ್ರೆಷಿಯಸ್ ಮುತ್ತು ಅದು. ಆ ಮುತ್ತಿನ ಬಗ್ಗೆ ಸತ್ಯ ಕಥೆಯನ್ನು ಹೇಳಿದ್ರು ಇವಾಗ.
ಹೌದು
ನಾವು ಸರಣಿ ಮಾಡಬೇಕಾದ್ರೆ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ಬಟ್ I am square ಯುಮಾ, ಆ ಯಾವ ವ್ಯಕ್ತಿಗಳ ಹೆಸರು ನಾನು ಹಾಕಲ್ಲ, ಅದನ್ನು ಮ್ಯೂಟ್ ಮಾಡ್ತೀನಿ. ಯಾಕೆಂದರೆ ನೀವು ಒಂದು ಎಮೋಷ್ನಲ್ ಹೇಳಿದ್ದೀರಾ, ನಾವು ಅದನ್ನು ನಾಳೆ ಹಾಕಿದ್ರೆ ನಿಮಗೆ ನನಗೇನು ವ್ಯೂಸ್ ಬರುತ್ತೆ, ಆದರೆ ನಿಮಗೆ ನಾಳೆ ಬೇರೆ ಥರ ಅವ್ರುಗಳಿಂದ ತೊಂದರೆ ಆಗಬಾರ್ದು.
ಹೌದು ಹೌದು.
ಪ್ರಿಯಾ ಮ್ಯಾಮ್, ಪ್ರಿಯಾ ಜೈನ್, ನಮಸ್ಕಾರ ಮ್ಯಾಮ್.
ಎಸ್, ನಮಸ್ಕಾರ ನಮಸ್ಕಾರ.
ಎಲ್ಲೋಗ್ಬಿಟ್ಟಿದ್ರಿ ನೀವು ಇಷ್ಟು ದಿವಸ?
ಇಲ್ಲ, ಬೆಂಗಳೂರಲ್ಲಿ ಇದ್ದೀನಿ. ಸ್ವಲ್ಪ ದಿವಸ ಅಮ್ಮ ಅಸ್ಸಾಂ ಹೋಗಿದೆ, ಅಮ್ಮ ತೀರ್ಕೊಂಡ್ರು. Then I have come, I just came back long back only. ಇಲ್ಲಿ ಹತ್ರನೇ ಇದ್ದೀನಿ, ಬಟ್ ನೀವು ನಿಮಗೆ ಸಿಕ್ಕಿ.
ನೂರೊಂದು ನೂರೊಂದು ನೆನಪು, ಇದು ಅಂತರಂಗ ಬಹಿರಂಗದ ಹೊಳಪು.
ಒಂದು ದೊಡ್ಡ ಗೇಟೆಡ್ ಕಮ್ಯುನಿಟಿ ಅಪಾರ್ಟ್ಮೆಂಟು, ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೆ ಎಷ್ಟು ದೊಡ್ಡದಿದೆ, ಹೆಂಗೆ ಅಂತ ನಿಮಗೆ ಇಲ್ಲಿ ನಮಗೆ ಗೇಟೆಡ್ ಕಮ್ಯುನಿಟಿಗಳಲ್ಲಿ ಇದ್ದು ಗೊತ್ತಿಲ್ಲ, ಹೆಂಗೆ ಹೋಗಬೇಕು ಹೆಂಗೆ ಬರಬೇಕು ಅನ್ನೋದು ಗೊತ್ತಿಲ್ಲ. ಇಲ್ಲಿಗೆ ಬಂದಿದ್ದೀನಿ ಈಗ ಒಬ್ಬರನ್ನ ನೋಡೋದಕ್ಕೆ. ಅದು ನೀವು ಯಾರು ಅಂತ ಗೊತ್ತಾಗಿದೆ, ನಮ್ಮ Niveditha jain ಅವರ ಫ್ಯಾಮಿಲಿ, ಅವ್ರ ತಾಯಿ. ನೀವೆಲ್ಲ ಕೇಳ್ತಾ ಇದ್ರಿ, ಬಂದಿದ್ದೀನಿ ಕಷ್ಟಪಟ್ಟು, ರಾತ್ರಿ ಆದರೂ ಪರವಾಗಿಲ್ಲ ನಿಮ್ಗೆ ಅವ್ರನ್ನೆಲ್ಲ ತೋರಿಸ್ಬಿಡ್ಬೇಕು ಅನ್ನೋ ಒಂದು ಆತ್ರದಲ್ಲಿ ಬಂದಿದ್ದೀನಿ. ಫಸ್ಟ್ ಅವ್ರ ಹತ್ರ ಮಾತಾಡೋಣ, ಇಂಟರ್ವ್ಯೂ ಕೊಡ್ತಾರಾ ಏನು ಅಂತ, then we will decide. ಬನ್ನಿ ಇಲ್ಲಿ ಹೋಗೋಣ, ಹೋಗಿ ನಾವು ಮಾತಾಡೋಣ. ಆ ಇನಿಷಿಯೇಟಿವ್ ತೊಗೊಂಡಿದ್ದು ನಿಜ ಹೇಳ್ತಿದ್ದೀನಿ, ನಾನು ಯಾವುದೂ ಎಂಬ್ರೇಸ್ ಮಾಡೋಕ್ಕೆ ಹೇಳ್ತಿಲ್ಲ, ಯಾರೂ ಮಾಡಲ್ಲ ಸರ್. ಬಟ್ ನೀವು ಅದು ಮಾಡಿದ್ರಿ, ಇದು ನನ್ನ ಚಾನಲಲ್ಲಿ ನಾನು ಇಂಟರ್ವ್ಯೂ ಮಾಡಿದ್ದೀನಿ ಅನ್ನೋದು ಒಂದು ಸೆಕೆಂಡ್ರಿ, ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಸೆಕೆಂಡ್ರಿ. ಆದರೆ ಅದನ್ನು ಬಿಟ್ಟು ಇವರ ಲೈಫ್ ಸ್ಟೋರಿ ಇದೆಯಲ್ಲ, ಅದು ತುಂಬ ಜನ ಎಲ್ಲ ನಾವೆಲ್ಲ ಅಸಂಪ್ಷನ್ಸಲ್ಲೇ ಬದುಕ್ಬಿಡ್ತೀವಿ.
ಅದು ಎಸ್, ಇಲ್ಲ ನಾವು ಅಸಂಪ್ಷನ್ ಇದ್ದಿದ್ದು, ನಾವು ಅಸಂಪ್ಷನ್ ಇಲ್ದಿರ ಏನಿಲ್ಲ. Even we were also in some assumption.
First time ಇವತ್ತು ನಿಮ್ಮ ಮುಂದೆ ಲೈವ್ ಆಯಿತು ಇಂಟರ್ವ್ಯೂ.
ಹೌದು,
ಸೊ ನಾನು ಇದು ಖಂಡಿತ ಇಂಟರ್ವ್ಯೂ ಮಾಡೋ ಪ್ಲ್ಯಾನೆಲ್ಲ ಇರಲಿಲ್ಲ, ಬಟ್ ಅವ್ರ ಮಾತು ನೋಡ್ಬಿಟ್ಟು ಅವ್ರು ನೋಡಿದ ತಕ್ಷಣ ಮಾತಾಡಬೇಕು ಅನ್ನೋ ಸರ್ ನೀವು ಜಾಗ ಕೊಟ್ಟು ಇಲ್ಲಿ ನಮಗೆ ಪರ್ಮಿಟ್ ಮಾಡಿದ್ರಿ.
ಎಸ್ ಎಸ್ ಎಸ್.
Thank you, thank you so much.
ಇಲ್ಲ sir, ಅದು ನೀವು ಬಂದು ಕುತ್ಕೊಂಡು okay we were able to ಒಬ್ರು ಹಿಸ್ಟ್ರಿ ನಮ್ಮ ಮನೆಯಿಂದ ಆಚೆ ಬಂದು ಜನರಿಗೆ ರೀಚ್ ಆಯ್ತಲ್ಲ.
ಸೊ ನಿಮಗೂ ಇದೆಲ್ಲ ಡೌಟ್ಸ್ ಇತ್ತ ಸರ್ Niveditha jain ಅವರು?
ನಮಗೂ ಅದೇ ಅಸಂಪ್ಷನ್ಸ್ ಇದ್ದಿದ್ದು. ಏನಕ್ಕೆಂದ್ರೆ ಅವಾಗೆಲ್ಲ ನ್ಯೂಸ್ ಪೇಪರಲ್ಲಿ ಏನು ಬರೀತಾರೋ ಅದೇ. ಇನ್ಫ್ಯಾಕ್ಟ್ ಅವ್ರು ಹೇಳಿದ್ರಲ್ಲ, ಅವರು on her birthday they said next day ವಾರ್ಡಿಗೆ move ಮಾಡ್ತೀವಿ ಅಂತ ನ್ಯೂಸಲ್ಲಿ ಬಂದಿತ್ತು ಅವಾಗ. ಯಾವುದದು ಅವಾಗ ಒಂದೇ ನ್ಯೂಸ್ ಬರ್ತಾ ಇದ್ದಿದ್ದು, 7ರಿಂದ 7:15 ನ್ಯೂಸ್ ಒಂದೇ ಬರ್ತಾ ಇದ್ದಿದ್ದು.
ಅದು ಎರಡೋ ನ್ಯೂಸ್ ಇತ್ತು ಯಾ.
So even I was like 12 years old, follow ಮಾಡ್ತಿದ್ವಿ, ನೋಡ್ತಿದ್ವಲ್ಲ, 15 ನಿಮಿಷ ನ್ಯೂಸ್ ಫಾಲೋ ಮಾಡ್ತಿದ್ವಿ. ಅದರಲ್ಲೂ ಅದೇ ಬಂದಿತ್ತು ಅವಾಗ, because I am able to recollect next day ವಾರ್ಡಿಗೆ move ಮಾಡ್ತಾರೆ ಅಂತ. But next day morning again ಅದು ಫ್ಲಾಶ್ ನ್ಯೂಸ್ ಥರ ಬಂತು that she is no more.
So ಇವಾಗ ಕ್ಲಾರಿಫೈ
ಇವಾಗ ಅಯ್ಯ, even we were also in the same assumptions. ಈ ಏನೇನು ಡರ್ಟಿ ಅಸಂಪ್ಷನ್ಸ್ ಇದೆ ಅಲ್ಲ ಯೂಟ್ಯೂಬಲ್ಲಿ, even we were also of the same assumptions. But yeah, after ಅವ್ರ ತಾಯಿ ಎಲ್ಲ ಮಾತಾಡಾದ್ಮೇಲೆ ನಮಗೂ ಆ ಕ್ಲಾರಿಟಿ ಬಂತು.
ಮೇಡಮ್.
ಅಂಡ್ ಇನ್ನೊಂದು ಏನಂತಂದ್ರೆ, ಅವಾಗ ಈ ಮೀಡಿಯಾ ವರ್ಲ್ಡ್ ಏನೂ ಇರಲಿಲ್ಲ. ಸೊ ಜನ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೋಗ್ತಾ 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 ಅದು ಏನಂತಾರೆ, ಅದು ಇರುವೆ ಹೋಯ್ತು ಅಂದ್ರೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾರಲ್ಲ, ಆ ಥರ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೋಗ್ತಾ ವರ್ಷನ್ಸ್ ಚೇಂಜ್ ಆಗ್ತಾ ಆಗ್ತಾ ಹೋಗಿ ಅವ್ರವ್ರದೇ ವರ್ಷನ್ಸ್ ಕ್ರಿಯೇಟ್ ಮಾಡ್ತಾರೆ. ಸೊ ಇವತ್ತು ಎಲ್ಲ ಕ್ಲಾರಿಟಿ ಸಿಕ್ಕಿದೆ, ಅವ್ರು ಏನಾಯ್ತು ಎತ್ತಾಯ್ತು ಅಂತ. ಸೊ ಈಗ ಯಾರ್ಯಾರೋ ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ವಿಡಿಯೋಸ್ ಮಾಡ್ತಾರಲ್ಲ, ಹಂಗಾಯ್ತಂತೆ ಹಿಂಗಾಯ್ತಂತೆ, I request please stop, full stop. ಅಲ್ಲಿ ಫುಲ್ ಸ್ಟಾಪ್ ಇಟ್ಬಿಡ್ಬೇಕು ಅವ್ರು, ಯಾರು ಮುಂದಕ್ಕೆ ಏನು ಕಂಟಿನ್ಯೂ ಮಾಡಬಾರ್ದು.
ಇಲ್ಲ ನೋಡಿ, ಇವತ್ತು ಈ ಹಿರಿ ಜೀವ ಅಳೋದನ್ನ ನೋಡ್ತಾ ಇದ್ರೆ ಸರ್ ಸಂಕಟ ಆಗುತ್ತೆ ಸರ್, ನಿಜವಾಗ್ಲೂ ಸಂಕಟ ಆಗುತ್ತೆ. ಪಾಪ ಎಷ್ಟು ತಡ್ಕೊಂಡಿರ್ಬೋದು ಅವ್ರು ಇಷ್ಟು ವರ್ಷದಲ್ಲಿ. ಆ್ಯಂಡ್ ಇವ್ರನ್ನ ಕನ್ವಿನ್ಸ್ ಮಾಡೋದು ನಿಮಗೆ ಕಷ್ಟ ಆಗಲಿಲ್ವಾ?
ಇಲ್ಲ, ಏನಿಲ್ಲ, ಅದೇ ಅಪ್ರೋಚ್ ಮಾಡಿದೆ. ಯಾಕೆಂದ್ರೆ ಕೆಳಗೆ ಹೋದಾಗ ಡೌಟ್ ಬಂತು, ಒಂದ್ಸಲಿ ಇವ್ರನ್ನ ಮಾತಾಡೋಣ ಅಂತ ಇವ್ರ ಹೆಸರು ಕೇಳಿದೆ, ಆಮೇಲೆ ಫುಲ್ ಹೆಸರು ಹೇಳ್ದೆ, ಆಮೇಲೆ ಕೇಳಿದೆ ನಿಮ್ಗೆ ಯಾರು ಹೇಳಿದ್ದು? ಇಲ್ಲ ಗೊತ್ತಾಯ್ತು, ಹೌದಾ ಸರಿ ಈ ಥರ ಹಿಂಗಿದೆ, ನಿಮ್ಮ ಹತ್ರ ಮಾತಾಡ್ದೆ ಆಮೇಲೆ ಇದ್ದಾರೆ ಅಂತ. ಸರಿ ಹಿಂಗಿದೆ, ಸರಿ ಕನ್ವಿನ್ಸ್ ಮಾಡ್ತೀನಿ ಅಂದೆ. ಅವ್ರಿಗೆ ಹೋದೆ, ಫೋಟೋ ತೋರಿಸ್ದೆ, ಇವ್ರು ಗೊತ್ತಾ ನಿಮಗೆ? ಅವ್ರು ನೋಡಿ, ಹಾ I remember him, number ಇದೆಯಾ, ಕಾಲ್ ಮಾಡ್ತೀರಾ ಅಂದ್ರು. ಇಮಿಡಿಯೇಟ್ ಆಗಿ I called you, ಮಾತಾಡಿದ್ರು.
Thank you ಮಾ, thank you, thank you ಮಾ, thank you ಅಮ್ಮ. ನೀವು Niveditha jain ಅವ್ರ ಬಗ್ಗೆ ಗೊತ್ತಿದೆ ಅಂತ ತಿಳ್ಕೊತೀನಿ.
ನಾವು ಸ್ವಲ್ಪ ಪಿಕ್ಚರ್ ನೋಡೋದು ಕಡಿಮೆ.
ಅವ್ರಿಗೆ
ಪಿಕ್ಚರ್ ನೋಡೋದು ಕಡಿಮೆ. ಓಕೆ, ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಅಲ್ವಾ? ಈ ಕಾರ್ಯಕ್ರಮದಲ್ಲಿ Niveditha jain ಅವ್ರ ಬಗ್ಗೆ ಕಂಪ್ಲೀಟ್ ಪರಿಚಯ ಆಗುತ್ತೆ. ಆ್ಯಂಡ್ ನೀವು ಚಾನೆಲ್ ನೋಡ್ತಿದ್ದೀರಾ ನಮ್ಮದು ಅಂತ ಕೇಳಿ ನನಗೆ ತುಂಬ ಖುಷಿ ಆಯ್ತಮ್ಮ. Thank you so much ಮಾ, thank you,
ಅದೊಂದೇ ಇದು ಇವಾಗ ವಿಷಯ ನೋಡ ಅಲ್ಲ, ಒಂಥರ ವಿಷಯ ತಿಳಿಯೋದಕ್ಕೆ
ಟೈಮ್ ಪಾಸ್ ಅಂದ್ರೆ ನಮ್ಗೂ ಖುಷಿ ಆಗತ್ತೆ, ನಮ್ಗೂ, because baby Indira ಬಗ್ಗೆನೂ ನಮಗೆ ಗೊತ್ತಿರಲಿಲ್ಲ ಹೆಂಗೆ ಏನು ಅಂತ. ಅಂಡ್ ಇನ್ನೊಂದು 3-4 ಎಪಿಸೋಡ್ ಇದೆ, ನಾನು ನೋಡ್ಬೇಕು, ನೋಡ್ತೀನಿ ಅದು.
thank you sir, thank you ma'am.
ತುಂಬಾ ಖುಷಿ ಆಯ್ತು ಇಂದ್ರ.
ಏನಕ್ಕೆ ಅಂದ್ರೆ those are all lost gems ತರನ, ಗೊತ್ತಿಲ್ಲ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಏನೂ ಗೊತ್ತಿಲ್ಲ ನಮಗೆ.
ಇವ್ರದ್ದು ಅಷ್ಟೇ ಸರ್, ಒಂಥರ ಕಳೆದೋಗಿರೋ Nivedita jain ಕಳೆದೋಗಿ ದೂರ ಆಗಿರೋ ಒಂದು ಅಪರೂಪದ ಪ್ರೆಷಿಯಸ್ ಪ್ರೆಷಿಯಸ್ ಮುತ್ತು ಅದು.
ಹೌದು.
ಆ ಮುತ್ತಿನ ಬಗ್ಗೆ ಸತ್ಯ ಕಥೆಯನ್ನು ಹೇಳಿದ್ರು ಇವಾಗ.
ಹೌದು.
ಸೊ ಇವಾಗೆಲ್ಲ ಈ ತಮ್ಮ ನೀವು ಇದು YouTube is a very wonderful media. ಆದರೆ ಇಲ್ಲಿ ಕೆಲವರು ಆ ವ್ಯೂವರ್ಶಿಪ್ಗೆ ಅಥವಾ ನನಗೆ ಹೇಳ್ತಾರೆ, ಏ ನಿನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆ.
ಹೌದು,
ನನಗೆ ಚಿಂತೆ ಇಲ್ಲ, ಬರೋದು ಆರ್ಗ್ಯಾನಿಕ್ ಆಗಿ ಬರಲ್ಲ.
ಬೇಡ.
ನಾನು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಬಿಟ್ಟು ನನ್ನ ಜೀವನ ಮಾಡೋಕೆ ನನಗೆ ಇಷ್ಟ
ಹೌದು
ಹೌದು,
ಇಲ್ಲ.
ಹೌದು
correct.
ಏನು ಬರುತ್ತೆ ಸತ್ಯ ಮಾತಾಡೋಣ, ನಾವು ಸುಳ್ಳು ಮಾತಾಡೋದು.
ಹೌದು
ಇವಾಗ ಏನೋ ಇವ್ರು ಹೇಳ್ತಾರೆ, ಇವ್ರು ಕೆಲವು ಈ ನಾವು ಸರಣಿ ಮಾಡಬೇಕಾದ್ರೆ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ಬಟ್ I am square ಯುಮಾ, ಆ ಯಾವ ವ್ಯಕ್ತಿಗಳ ಹೆಸರು ನಾನು ಹಾಕಲ್ಲ, ಅದನ್ನು ಮ್ಯೂಟ್ ಮಾಡ್ತೀನಿ. ಯಾಕೆಂದರೆ ನೀವು ಒಂದು ಎಮೋಷ್ನಲ್ ಹೇಳಿದ್ದೀರಾ, ನಾವು ಅದನ್ನು ನಾಳೆ ಹಾಕಿದ್ರೆ ನಿಮಗೆ ನನಗೇನು ವ್ಯೂಸ್ ಬರುತ್ತೆ, ಆದರೆ ನಿಮಗೆ ನಾಳೆ ಬೇರೆ ಥರ ಅವ್ರುಗಳಿಂದ ತೊಂದರೆ ಆಗಬಾರ್ದು.
ಹೌದು ಹೌದು.
ನೀವೆಲ್ಲೋ ಪಾಪ ಜೀವನ ಮಾಡ್ತಾ ಇದ್ದೀರಾ, ನೀವು ನಿಮ್ಮ ಮಗಳು ಎಲ್ಲೋ ನಾವು ಪ್ರೋಗ್ರಾಮು ಜನಕ್ಕೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮನ್ನು ಕಷ್ಟದಲ್ಲಿ ಸಿಕ್ಕಾಕ್ಸೋಕ್ಕೆ ನನಗೆ ಸಾಕು. ಅವ್ರ ಬಾಲ್ಯ ಹೇಳಿದ್ರಿ, ಅವ್ರ ಜೀವನ ಹೇಳಿದ್ರಿ, ಅವರು ಹೇಗೆ ಹೇಗೆ ಆಯಿತು ಅಂತ ಹೇಳಿದ್ರಿ. I am happy for that. ನಿಮ್ಮ ಎಮೋಷನ್ಸ್ ಆಚೆ ಬಂದಿದ್ದು ಒಳ್ಳೇದಾಯಿತು. ಬಟ್ ನಮ್ಮ ಪ್ರೋಗ್ರಾಮಿಂದ ನಿಮ್ಗೆ ಎಷ್ಟು ಒಳ್ಳೇದಾಗುತ್ತೋ ಗೊತ್ತಿಲ್ಲ, ಖಂಡಿತ ನೆಗೆಟಿವ್ ಅಂತೂ ಆಗಲ್ಲ. ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತಮ್ಮ ಇದು.
Thank you, thank you so much.
Thank you thank you so much, thank you.
ನೂರೊಂದು ನೂರೊಂದು ನೆನಪು.
So ಸ್ನೇಹಿತರೆ, ನೀವೆಲ್ಲ ಕೇಳ್ತಿದ್ದು ಇದು ಯಾವುದು ಪ್ಲ್ಯಾಂಡ್ ಅಲ್ಲ, ನಾನು ಮ್ಯಾಮ್ ಹತ್ರ ಮಾತಾಡೋದಕ್ಕೆ ಬಂದೆ. ನೂರೊಂದು ನೆನಪಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದಲೂ ನಾನು ಬಂದಿಲ್ಲ, ಮೇಡಮ್ನ ಮಾತಾಡ್ಸೋಣ ಅಂತ ಬಂದೆ. ಬಟ್ ಅವ್ರನ್ನ ನೋಡಿದ ತಕ್ಷಣ ನನಗೆ ಇನ್ನೊಂದು ದಿವಸಕ್ಕೆ ಇದನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಇಷ್ಟ ಆಗಿಲ್ಲ. ಸರಿ, ಒಂದೇ ಕ್ಯಾಮ್ರಾ ಸೆಟಪ್ಪು ಹೆಂಗಿದೆ ಹಾಗೆ ಇದು ಮಾಡಿ, ನನ್ನ ಮಗಳೇ ಶೂಟ್ ಮಾಡ್ತಾ ಇದ್ದಾಳೆ, ಕ್ಯಾಮ್ರಾಮ್ಯಾನ್ ಇಲ್ಲ, ಲೈಟ್ಸ್ ಇಲ್ಲ, ಏನಿದೆ ಎಲ್ಲ real real real, no reel, ಎಲ್ಲ real, no makeup, nothing.
No makeup, no dress.
So ಮಾತಾಡ್ತೀನಿ. ಸೊ ನಮ್ಮ ಪ್ರಿಯಾ ಮ್ಯಾಮ್, ಪ್ರಿಯಾ ಜೈನ್, ನಮಸ್ಕಾರ ಮ್ಯಾಮ್.
Yes, ನಮಸ್ಕಾರ ನಮಸ್ಕಾರ.
ಎಲ್ಲೋಗ್ಬಿಟ್ಟಿದ್ರಿ ನೀವು ಇಷ್ಟು ದಿವಸ?
ಇಲ್ಲ, ಬೆಂಗಳೂರಲ್ಲಿ ಇದ್ದೀನಿ. ಸ್ವಲ್ಪ ದಿವಸ ಅಮ್ಮ ಅಸ್ಸಾಂ ಹೋಗಿದೆ, ಅಮ್ಮ ತೀರ್ಕೊಂಡ್ರು. Then I have come. I just came back long back only. ಇಲ್ಲಿ ಹತ್ರನೇ ಇದ್ದೀನಿ, ಬಟ್ ನೀವು ನಿಮಗೆ ಸಿಕ್ಕಲಿಲ್ಲ.
ಇಲ್ಲಮ್ಮ, ನೀವು ನಂಬಲ್ಲ, ನಿಮ್ಮ ರಾಜರಾಜೇಶ್ವರಿ ನಗರ ಮನೆ ಹುಡುಕಿದ್ದೀನಿ, ಆಮೇಲೆ ನಮ್ಮ ಸಿನಿಮಾ ಪತ್ರಕರ್ತರು ಸುಮಾರು ಜನ ಕೇಳಿದ್ದೀನಿ, PROಗಳು ಕೇಳಿದ್ದೀನಿ.
ಹಾಂ, ಓ
ಸೊ ಹೇಗಿದ್ದೀರಾ, how are you?
yeah, doing well, fine.
ನೀವು ಹಾಗೇ ಇದ್ದೀರಾ, ನೀವೇನು ಬದಲಾಗಿಲ್ಲ. You are so,
ಇಲ್ಲ, ಅವಾಗ ತುಂಬ ದಪ್ಪ ಇದೆ.
ನೀವಂಥರ ಇನ್ನೂ ಹಾಗೇ ಇದ್ದೀರಾ. I am very sorry. And uncle
Yeah, he passed away 2013 July 3rd, all of a sudden.
ಯಾವಾಗ?
So ಯಾವ ರೀತಿಯಲ್ಲಿ ಸಾವು ಅಂತ ನಾವು ಹೇಳೋಕ್ಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಡೇ ನಾವು ಗೋಕರ್ಣ ಹೋಗಬೇಕಾಗಿತ್ತು ಆ್ಯಕ್ಚುಲಿ ಎಲ್ಲರೂ. ಅವರು ನಾನು ಆವತ್ತು ಮೀಟಿಂಗ್ DGP ಪಸಾವ್ ಅಂತ ಇದ್ದರು ಇಲ್ಲಿ ಬೆಂಗಳೂರಿನಲ್ಲಿ, ಅವ್ರ ಹತ್ರ ನಮಗೇನು ಮೀಟಿಂಗ್ ಇತ್ತು ಅಂತ ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ತಾ ಇರುವಾಗಲೇ ಮಗಳು ಫೋನ್ ಮಾಡಿದ್ದಾರೆ, ಅಪ್ಪಾಜಿ, my papa asking what all the things you need. So whenever we go out, no, we get some kerosene or ತಲೆನೋವು ಮಾತ್ರೆ, ಲೂಸ್ ಮೋಷನ್ನು ಮಾತ್ರೆ ಎಲ್ಲ ತಗೊಂಡು ಹೋಗ್ತೀನಲ್ವಾ. I say then I said even Boroplus ಬೇಕು ಅಂತ ಅಪ್ಪಾಜಿಗೆ ಹೇಳಿ ಅಂತ. By the time he says, "Okay, let her come soon and I write note down everything." 4 o'clock he call that she wanted to have a tea. ಕೆಲಸ ಮಾಡಿ ರತ್ನಮ್ಮ ಅಂತ ಇದ್ದರು, ಅವ್ರು ಎಲ್ಲಿ ಹೋಗಿದ್ದಾರೆ ಅವರು.
ಎಲ್ಲಿ ಇದು?
ರಾಜರಾಜೇಶ್ವರನಗರ್ನಲ್ಲಿ.
ರಾಜರಾಜೇಶ್ವರ, 2013.
ಹಾಂ, 2013 July 3rd.
Okay.
Okay. Raja fort ನಾವು ಗೋಕರ್ಣ ಹೋಗಬೇಕಾಗಿತ್ತು ಬೆಳಿಗ್ಗೆ, ಅಲ್ಲಿಂದ ಮಾರ್ನಿಂಗ್. ನಾನು ಜಂಗಲ್ ಲಾಡ್ಜ್ ಅಂತ ಯಾರು ರೂಮೆಲ್ಲ ಬುಕ್ ಮಾಡಿದ್ದೆವು, book everything. And then my husband call my daughter, ask Ratnamma to make a cup of tea. She said, "No, Mama, Papa, she has gone out, I will only make." "Hey, you don't know how to." "No, Papa, I will prepare tea for you." She prepared a tea, big cup of tea. ಆ ಟೀ ಕುಡಿಬಿಟ್ಟು ಕೆಳಗಡೆ ಬಂದು ತಾನೇ ಕಪ್ ಎಲ್ಲ ತಾನೇ ತೊಳೆದಿದ್ದಾರೆ. ಯಾಕೆ he always, my husband is, no, my husband feminist like that, they never allow their inner or their ಎಂಜಲು ತಟ್ಟೆ ಯಾವ ತೊಳೆಯೋಕೆ ಬಿಡೋದಿಲ್ಲ.
Military.
ಅವರೇ ಎಷ್ಟು ಕೆಲಸ ಇದ್ದಿದ್ದು ಅವರೇ ಮಾಡ್ತಾರೆ. ಅದು ಏನೋ ಚಿಕ್ಕಿಂದ ಒಂದು ಸಂಸ್ಕಾರ ಕೊಟ್ಟಿದ್ದಾರೆ ಆ ಥರ.
ಮಿಲ್ಟ್ರಿಲಿ ಇದ್ರಲ್ಲಮ್ಮ ಅವರು? ಮಿಲ್ಟ್ರಿ
ಹಾಂ, has army officer, captain in Indian Army.
Rajendra Jain.
Yes, Indian Army. So 4:45ಗೆ ನಾನು ಫೋನ್ ಮಾಡಿದೆ, ಮಮ್ಮಿ ಪಾಪ ನಿದ್ದೆ ಮಾಡ್ತಾ ಇದೆ, ಎಬ್ಬರ್ಸಲ್ಲ, ಆಮೇಲೆ ಹೇಳ್ತೀನಿ ಬೋರೋಪ್ಲಸ್ ಬಗ್ಗೆ. ಇನ್ನು ಸ್ವಲ್ಪ ಆಮೇಲೆ ಅವ್ರಿಗೆ ಏನಕ್ಕೆ ಗೊತ್ತಿಲ್ಲ, ಮೇಲೆ ಹೋಗಿ ನೋಡಿದ್ದಾರೆ ಸ್ವಲ್ಪ ಒಂಥರ he was long breath. Then my daughter, what she did, she said, "No, ಪಾಪ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಈ ಥರ ಮಲಗಿದ್ರೆ ಕತ್ತು ನೋವು ಬರುತ್ತೆ, ಸೊ ಅವ್ರಿಗೆ ನಾವು ಕರೆಕ್ಟಾಗಿ ಮಲಗಿಸ್ತೀನಿ" ಅಂತ ಹೇಳಿ ಮಾಡೋ. He didn't react anything, no reaction. ಅಮ್ಮ ಪಾಪ ಫೋನ್ ಮಾಡಿದ್ರು, ಪಾಪ ಏನೂ ಮಾಡ್ತಾ ಇಲ್ಲಮ್ಮ, ಏನೋ ನಿದ್ದೆ ಮಾಡ್ತಾ ಇದೆ. ಸೊ ಮಾಡಿದ್ದಾರೆ, ಏನೋ ಆಗಿರ್ಬೋದು. By the time she thought something is wrong. ನಮಗೆ ಅವ್ರು ಫೋನ್ ಮಾಡಿಲ್ಲ. ಇಮಿಡಿಯೇಟ್ ಅಕ್ಕಪಕ್ಕ ಜನ ಕರ್ಕೊಂಡೋಗಿ BGS admit ಮಾಡಿದರು. He's already dead.
ಅಯ್ಯಯ್ಯೋ,
Already all writing ಮತ್ತು ಅವ್ರ ಪ್ಯಾಕಿಂಗ್ ಎಲ್ಲ ಆಯಿತು, ಅವ್ರ ಡೈರಿ, ಎವ್ರಿಥಿಂಗ್ was back.
ಅಂದರೆ heart Attack ಅಮ್ಮ?
ಹಾಂ, it was a block, massive heart attack.
How old was he? ಎಷ್ಟು ವರ್ಷ ಆಗಿತ್ತು ಅವ್ರಿಗೆ?
ಅವ್ರಿಗೆ ಎಷ್ಟು, 62, 61 ಅಷ್ಟೇ.
ಎಸ್ ಮಾ, ಈಗ ಸಾರದು ನಾನು ಮಾತಾಡಿದೆ Niveditha jain ಅಮ್ಮ, ಒಂದು ವಿಷಯ I am asking you frankly.
Yeah, please, please, you can.
ನನಗೆ ಒಂದು ನಿಮ್ಮ ಬಗ್ಗೆ ನಾನು ದಾಖಲೆ ಮಾಡಬೇಕು ಅಂತ ಒಂದು ರಿಸರ್ಚ್ ಮಾಡ್ಕೊಂಡಾಗ ನನಗೊಂದು ಇನ್ಫಾರ್ಮೇಷನ್ ಬಂದಿತ್ತು. ಇನ್ಫ್ಯಾಕ್ಟ್ ನಾನೊಂದು ಬ್ಲಾಗಲ್ಲಿ ಕೂಡ ಬರೆದಿದ್ದೆ ಅದ್ರ ಬಗ್ಗೆ.
ಓಕೆ.
ಪ್ರೇಮರಾಗ ಹಾಡು ಗೆಳತಿ ಶೂಟಿಂಗ್ ಮಾಡ್ತಾ ಇರಬೇಕಾದ್ರೆ ಒಂದು ದಿವಸ ಮಳೆ ಬಂತಂತೆ. ಶೂಟಿಂಗ್ ಮಾಡದೇ ಇದ್ದಾಗ ಈ ಶಾಸ್ತ್ರ ಹೇಳೋರು ಬಂದಿದ್ರಂತೆ ಯಾರೋ.
ಹಾಂ, ಎಸ್.
ಅದೇನಮ್ಮ? Can you tell me about that story?
ಓ, ಅದು ಇಲ್ಲ, ನಾವು ಮೂಕಾಂಬಿಕಾನಲ್ಲಿ ಇದೆ, ಭಾಗೀರಥಿ ಹೋಟೆಲ್ನಲ್ಲಿ ಅವಾಗ.